ಸಪೋರ್ಟ್ ಮಾಡಿರೋದು ಜ್ಯುವೆಲ್ಸ್ ಆಫ್ ಇಂಡಿಯಾ ಅವ್ರನ್ನ ಇವತ್ತು ನಾವು ಧನ್ಯವಾದ ಅರ್ಪಿಸ್ತೀವಿ. ಅದ್ರಲ್ಲಿ ವಿಕ್ರಮ್ ಭಾಯ್, ಹೇಮಂತ್ ಭಾಯ್, ಸ್ವಿಕೋಲ್ ಯಾವತ್ತೂ ನಮ್ಗೆ ಏನೇ ನಮ್ಮ ಜೇಮ್ ಇವೆಂಟ್ ಇಲ್ಲಿ ಸಿಕ್ಕೋಲ್ ಆಗ್ಲಿ ಯಾವತ್ತು ನಮ್ಗೆ ಇಲ್ಲ ಅಂತ ಹೇಳಲ್ಲ. ಅವ್ರದ್ದು ಬಜೆಟ್ ಇಲ್ಲಿ ಇಲ್ಲದೆ ಹೋಗ್ಲಿ, ನಾವು ಅವ್ರ ಹತ್ರ ಒಂದು ವರ್ಡ್ ಹೇಳಿದ್ರೆ ನಮ್ಮ ವರ್ಡ್ಗೆ ಅವ್ರ ರೆಸ್ಪೆಕ್ಟ್ ಕೊಟ್ಬಿಟ್ಟು ನಮ್ ಜೊತೆ ಶೋರೂಮ್ಗಳು ಮುಂದೆ ನೀವೆಲ್ಲ ಆರ್ಚ್ ಎಲ್ಲ ನೋಡಿರ್ತೀರಾ, ಈ ಡ್ಯಾಂಗ್ಲರ್ಸು ಇದೆಲ್ಲ ತುಂಬಾ ಕಷ್ಟದ ಕೆಲಸ ಅಂತ ನಾನು ಹೇಳ್ತೀನಿ. ತುಂಬಾ ತುಂಬಾ ಕಷ್ಟ ಆಗತ್ತೆ. ಒಂದೊಂದು ಅಂಗಡಿದು ನನ್ಗೆ ಆರ್ಚ್ ಈ ತರ ಬೇಕು, ನಮ್ಗೆ ಹಿಂಗ್ ಬೇಕು, ನಮ್ ಸೈಜ್ ನಮ್ ಬೋರ್ಡ್ ಮುಚ್ಕೊಂಡ್ ಬಿಡುತ್ತೆ, ನಮ್ಗೆ ಹಿಂಗ ಆಗತ್ತೆ, ನಮ್ಗೆ ಹಾಗೆ ಆಗತ್ತೆ. ಅದನ್ನೆಲ್ಲ ಪರಮೇಶ್ ಬಹಳ ಗಂಭೀರವಾಗಿ ತಗೊಂಡು ಒಂದು ಒಂದು ಅಂಗಡಿ this time ಒಂದು ಒಂದು ಅಂಗಡಿಗೆ ಅವ್ರು ಯಾವ ರೀತಿ
From B G F and J A B. I would like to take the opportunity to invite on stage the chairman of B G F and the vice president.
ನೋಡೋಣ, ಏನಾಗತ್ತೆ ನೋಡೋಣ. ಅದೇ ಸಂಕಲ್ಪದಿಂದ ನಾವು ಸ್ಟಾರ್ಟ್ ಮಾಡಿದ್ದೀವಿ. ನಾವು ಆರಾಮ್ಸೆ ಟಾರ್ಗೆಟ್ನ ಅಚೀವ್ ಮಾಡಿದ್ದೀವಿ. ಆದ್ರೆ ಏನ್ ನಾವು ಕಮಿಟ್ ಆಗಿದ್ವಿ, ಮಗಳು ಇದೆ, ಊಟಕ್ಕೆ ನೋಡ್ಬೇಕು, ಬೇರೆ ವ್ಯವಸ್ಥೆ ನೋಡ್ಬೇಕು, ಏನ್ ನೋಡ್ದೆ ನಮ್ ಜೊತೆಗೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಕೆಲಸ ಮಾಡಿ ಈ ಬಿ ಜಿ ಎಫ್ ನ ಈ ಲೆವೆಲ್ ತಂದಿದ್ದಾರೆ. So mega please keep it on. ನಮ್ ಗೌತಮ್ ಭಾಯ್ ಸಾಫ್ಟ್ವೇರ್ ಚೇರ್ಮನ್ ಅವರು ಟೋಟಲ್ ಇದನ್ನ ಹಿಂದೆ ನಾವು ಏನ್ ನೋಡ್ತಾ ಇದೀವಿ ಸಾಫ್ಟ್ವೇರ್ದು ವರ್ಕು, ನಮ್ ಗೌತಮ್ ಭಾಯ್ ತುಂಬಾ ಉತ್ತಮವಾಗಿ ಕೆಲಸನ ಮಾಡಿದ್ದಾರೆ. ಗೌತಮ್ ಭಾಯ್ ನಿಮಗೂ ಧನ್ಯವಾದ ತಿಳಿಸ್ತೀನಿ.